ಹಾಯ್, ನಾನು ನಿಮ್ಮ ಅಂಜಲಿ. ಪ್ಲೀಸ್ ನನ್ನ ಚಾನೆಲ್ ಅನ್ನು ಸಪೋರ್ಟ್ ಮಾಡಿ, ನಿಮಗೆ ಮನರಂಜನೆ ಕೊಡುತ್ತದೆ. ಕತೆ ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿ. ಈಗ ಕತೆಗೆ ಹೋಗೋಣ ಬನ್ನಿ. ಹಾಯ್ ಗೆಳೆಯರೇ, ರವಿಕುಮಾರನಿಗೆ ಇವಾಗ 24 ವರ್ಷವಿದ್ದು, ಕಳೆದ 4 ವರ್ಷದ ಹಿಂದೆ ನಡೆದ ಒಂದು ವಿಚಿತ್ರವಾದ ಘಟನೆ ನಡೆದಿತ್ತು. ಅದರ ಬಗ್ಗೆ ಇವತ್ತು ನಾನು ನಿಮಗೆ ಹೇಳುತ್ತೇನೆ. ಪಿಯುಸಿ ಮುಗಿಸಿದ ಬಳಿಕ ಉನ್ನತ ಶಿಕ್ಷಣಕ್ಕಾಗಿ ಹಾಸ್ಟೆಲ್ ಒಂದರಲ್ಲಿ ಇದ್ದ ನಾನು ರವಿಕುಮಾರ್ ನನಗೆ ಒಬ್ಬ ಗೆಳೆಯನಿದ್ದು, ಸದ್ಯ ಅವನು ಜೀವಂತವಾಗಿಲ್ಲ. ಅವನು ಇದ್ದಾಗ ನಾನು ಆಗಾಗ ಅವನ ಮನೆಗೆ ಹೋಗಿ ಬರುತ್ತಿದ್ದೆ. ಅವನು ತನ್ನಕ್ಕನ ಮನೆಯಲ್ಲಿ ಇದ್ದುಕೊಂಡು ಇದ್ದ. ಇವರ ಪಾಲಕರು ಅದಾಗಲೇ ಹೋಗಿಬಿಟ್ಟಿದ್ದರು. ಇನ್ನು ಅವನ ತಂಗಿ ಹೆಸರಿಗೆ ತಕ್ಕಂತೆ ಅಂದವಾಗಿದ್ದು, ಕಮಲದಂತಹ ಕಣ್ಣು, ಕಂದು ಬಣ್ಣದ ಕಣ್ಣು, ನೀಳವಾದ ಕೂದಲು, ಹೀಗೆ ಹೊಗಳುತ್ತಿದ್ದರೆ ಯಾವ ಪದಗಳು ಕೂಡ ಸಾಲುವುದಿಲ್ಲ. ಒಟ್ಟಾರೆ ನೋಡಲು ಮೇನಕೆಯಂತೆ ಕಾಣುತ್ತಿದ್ದ ಅವರನ್ನು ಕೈತೊಳೆದು ಮುಟ್ಟುವಂತೆ ಇದ್ದರು. ಇನ್ನು ನಮ್ಮ ಹಾಸ್ಟೆಲ್ ಹಿಂದಿನ ಏರಿಯಾದಲ್ಲೇ ಅವರ ಮನೆ ಇದ್ದಿದ್ದರಿಂದ ನಾನು ಹಾಸ್ಟೆಲ್ಗಿಂತ ನನ್ನ ಫ್ರೆಂಡ್ ಮನೆಯಲ್ಲಿ ಹೆಚ್ಚಾಗಿ ಇರುತ್ತಿದ್ದೆ. ಅವನು ಕೂಡ ಬೇಜಾರಾದಾಗ ಹಾಸ್ಟೆಲ್ ಕಡೆಗೆ ಬರುತ್ತಿದ್ದ. ಇನ್ನು ನಾನು ಅವನ ಮನೆಗೆ ಹೋದಾಗ ರಾಣಿ ಅವರು ತುಂಬಾ ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದರು. ಆದರೆ ಅವರನ್ನು ನೋಡಿದರೆ ನನಗೆ ವಯೋಸಹಜ ಕನಸುಗಳು ಇದ್ದವು. ನನಗೆ ಅವರು ಚಹಾ ಕೊಡುವಾಗಲೆಲ್ಲ ಆ ಸೌಂದರ್ಯವನ್ನು ನೋಡುತ್ತಿದ್ದೆ. ಅಲ್ಲದೆ ಅವರು ಕಸಗುಡಿಸುವಾಗ, ನೆಲವರೆಸುವಾಗ ಸಮಯ ಸಿಕ್ಕಗೊಮ್ಮೆ ಅನ್ನು ಆ ಸೌಂದರ್ಯವನ್ನು ಕಣ್ಣುತುಂಬಿಕೊಳ್ಳುತ್ತಿದ್ದೆ. ಇನ್ನು ರಾಣಿ ಯಜಮಾನರು ಸೇಲ್ಸ್ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದರು. ಹೀಗೆ ಒಂದು ಸಲ ನಾನು ಅವರ ಮನೆಗೆ ಹೋದಾಗ ಅವನು ಊರಿಗೆ ಹೋಗಿದ್ದ. ಆಗ ನಾನು ರಜೆಗೆ ಊರಿಗೆ ಹೋಗದೆ ಹಾಸ್ಟೆಲ್ನಲ್ಲಿ ಇದ್ದೆ. ಇನ್ನು ನನ್ನ ಗೆಳೆಯನ ಹತ್ತಿರ ಬೈಕ್ ಇದ್ದಿದ್ದರಿಂದ ನಾನು ಅವನ ಬೈಕ್ ತಗೊಂಡು ಊರೆಲ್ಲ ಸುತ್ತಾಡಿ ಪ್ರವಾಸಕ್ಕೆ ಹೋದರೆ ಆಯ್ತು ಎಂದು ಉಪಾಯ ಮಾಡಿದ್ದೆ. ಆದರೆ ನನ್ನ ಹತ್ತಿರ ಬೈಕ್ ಇರದ ಕಾರಣ ಅವರ ಮನೆಗೆ ಅವನ ಬೈಕ್ ಕೇಳಲು ಹೋದಾಗ ನಿಮ್ಮ ಒಳಗೆ ಕರೆದು ನನಗೆ ಕುಡಿಯಲು ಚಹಾ ಕೊಟ್ಟರು. ಆಗ ಅವರು ಯಾಕೋ ಊರಿಗೆ ಹೋಗಿಲ್ವ, ಇವನು ನನ್ನ ಹತ್ತಿರದ ಸಂಬಂಧಿ ಮನೆಗೆ ಹೋಗಿದ್ದಾನೆ ಅಂತ ಹೇಳಿದರು. ಆಗ ನಾನು ಇಲ್ಲ ಹೋಗಿಲ್ಲ, ಅಲ್ಲಿ ಹೋದರೆ ಸುಮ್ನೆ ಊರಲ್ಲಿ ತಿರುಗಾಡಬೇಕು, ಅದರ ಬದಲು ಇಲ್ಲೇ ಇದ್ದೀನಿ ಎಂದು ಹೇಳಿದಾಗ ಅವರು ನಿನಗೆ ಬೈಕ್ ಕೊಡ್ತೀನಿ, ಆದರೆ ನನ್ನದು ಒಂದು ಷರತ್ತು ಇದೆ ಎಂದರು. ಆಗ ನಾನು ಇದೇನು ಯಾವತ್ತೂ ಇಲ್ಲದ್ದು ಇವತ್ತು ಎಂದು ಷರತ್ತು ಎಂದು ಕೇಳಿದಾಗ ಅವರು ನನ್ನ ಸ್ವಲ್ಪ ಹೊರಗೆ ಕರ್ಕೊಂಡು ಹೋಗು, ನನಗೆ ಸ್ವಲ್ಪ ಕೆಲಸ ಇದೆ, ನಮ್ಮವರು ಯಾವಾಗ ವಾಗಲೂ ತಮ್ಮ ಕೆಲಸದಲ್ಲಿ ಇರ್ತಾರೆ, ಇವನಿದ್ದರೆ ಇವನ ಜೊತೆಗೆ ಹೋಗ್ತಾ ಇದ್ದೆ, ಇವಾಗ ಇವನೂ ಇಲ್ಲ, ನಾನು ಆಟೋದಲ್ಲಿ ಹೋಗಬೇಕು ಎನ್ನುವಾಗಲೇ ನೀನು ಬಂದಿದ್ದೀಯಾ, ನೀನೇ ನನ್ನ ಸ್ವಲ್ಪ ಹೊರಗೆ ಕರ್ಕೊಂಡು ಹೋಗು ಎಂದರು. ನಾನು ಸರಿ ಅಂತ ಹೇಳಿದೆ. ಆದರೆ ಅವರ ಜೊತೆಗೆ ನಾನು ಯಾವತ್ತೂ ಹೊರಗೆ ಹೋಗುವುದಾಗಲಿ ಗಾಡಿ ಮೇಲೆ ಹೋಗುವುದಾಗಲಿ ಮಾಡಿರಲಿಲ್ಲ. ಸಿಕ್ಕಿದ್ದೇ ಚಾನ್ಸ್.
ಅಂತ ಸುಮ್ಮನಾದೆ. ಅಲ್ಲದೆ ಅದೆಷ್ಟೋ ಸಲ ಆಗಾಗ ಅವರ ಮನೆಯಲ್ಲಿಯೇ ಕೈ ಕೆಲಸ ಮಾಡಿದ್ದೆ. ಇವಾಗ ನೋಡಿದ್ರೆ ಹೀಗೆ ಒಳ್ಳೆಯ ಚಾನ್ಸ್ ಸಿಕ್ಕಿತ್ತು, ಏನು ಆಗಿಲ್ಲ ಅಂದ್ರೂ ಇಷ್ಟಾದರೂ ಚಾನ್ಸ್ ಸಿಕ್ಕಿತ್ತು ಅಂತ ಸಂತೋಷಪಟ್ಟೆ. ಆಮೇಲೆ ನಾನು ಚಹಾ ಕುಡಿದು ಕೂತಾಗ ಅವರು ರೆಡಿಯಾಗಿ ಬಂದರು. ಅವರನ್ನು ನೋಡಿ ನನಗೆ ಎದೆ ಹೊಡೆದುಕೊಳ್ಳತೊಡಗಿತು. ಅವರು ನೋಡೋಕೆ ಸಿನಿಮಾದವರಂತೆ ಕಾಣುತ್ತಿದ್ದರು. ಅದೇನು ಕಣ್ಣು, ಅವರ ಅಂದಚಂದ ಕಂಡು ಒಂದು ಕ್ಷಣ ಸುಮ್ಮನಾಗಿದ್ದೆ. ಆಗ ನಾನು ಎಲ್ಲಿ ಮಾಮ ಕಾಣುವುದಿಲ್ಲ, ಎಲ್ಲಿ ಹೋಗಿದ್ದಾರೆ ಎಂದಾಗ ಅವರು ಯಾರೋ ಬೇರೆ ಊರಿನಿಂದ ಕ್ಲೈಂಟ್ ಬಂದಿದ್ದಾರೆ ಅಂತ ಹೇಳಿ ಹೋಗಿದ್ದಾರೆ, ಮನೆಗೂ ಒಂದು ವಾರದಿಂದ ಸರಿಯಾಗಿ ಬರ್ತಾ ಇಲ್ಲ ಅಂತ ಹೇಳಿ ಮುಖ ಸಪ್ಪೆ ಮಾಡಿದರು. ಆಗ ನಾನು ಹಾಗಿದ್ರೆ ಒಂದು ವಾರದಿಂದ ಏನೂ ಆಗಿಲ್ಲ ಅಂತ ಅವರನ್ನು ನೋಡುತ್ತಾ ಅಲ್ಲಿಂದ ಎದ್ದು ಬಂದೆ. ಆಮೇಲೆ ಸುಧಾರಿಸಿಕೊಂಡು ಬೈಕ್ ಹೊರಗೆ ತೆಗೆದು ಚಾಲು ಮಾಡಿದೆ. ಅವರು ಹೀಗೆ ಕೂಡುವಾಗ ಬೀಳುತ್ತಿದ್ದರು. ಆಗ ನಾನು ಅವರನ್ನು ಹಿಡಿಯಲು ಹೋಗಿ ಕೈಬೇರಡೆ ತಾಗಿತ್ತು. ನನಗೆ ಮೈಯಲ್ಲಿ ವಿದ್ಯುತ್ ಹರಿದಂತೆ. ಆದರೂ ಅದನ್ನು ತೋರಿಸಿಕೊಳ್ಳದೆ ನೋಡಿಕೊಂಡು ಗಾಡಿ ಹತ್ತೋದು ಅಲ್ವಾ ಎಂದಾಗ ಅವರು ನೀನು ನನಗೆ ಇದೆಲ್ಲ ಹೇಳಿ ಕೊಡ್ತೀಯಾ ಏನೋ, ಒಂದು ಚೂರು ಕಾಲು ಜಾರಿತು ಅಷ್ಟೇ ಎಂದರು. ಆಗ ನಾನು ಸರಿ ಬಾ ಹೇಳಿ ಅಲ್ಲಿಂದ ಹೊರಟೆ. ಆದರೆ ಹೀಗೆ ಹೋಗುವಾಗ ಅವರು ನನ್ನ ಹೆಗಲ ಮೇಲೆ ಕೈ ಹಾಕಿದ್ದರಿಂದ ನನಗೆ ಏನೋ ಒಂಥರ ಸಂತೋಷವಾಗಿತ್ತು. ಜೊತೆಗೆ ಗಾಡಿ ಮೇಲೆ ಹೋಗುವಾಗ ಮಾಮೂಲಾಗಿ ಬ್ರೇಕ್ ಹಾಕುವುದು, ಮೈಸೊಂಕುದು ನಡೆದಿತ್ತು. ಆದರೆ ಜಾಸ್ತಿ ಬ್ರೇಕ್ ಹಾಕಿ ಎಲ್ಲವೂ ಗೊತ್ತಾದರೆ ಕಷ್ಟ ಎಂದು ಆಗಾಗ ರೋಡ ಬ್ರೇಕ್ ಬಂದಾಗ ಮಾತ್ರ ಚೆನ್ನಾಗಿ ಬ್ರೇಕ್ ಹಾಕುತ್ತಿದ್ದೆ. ಆಮೇಲೆ ಎಲ್ಲಾ ಖರೀದಿ ಮುಗಿದ ಮೇಲೆ ಅವರು ಬಾರೋ, ನಾನು ಯಾವಾಗಲೂ ಹೊರಗೆ ಬಂದರೆ ಇಲ್ಲೇ ಮಾಡ್ತೀನಿ ಅಂತ ಹೇಳಿ ಹೋಟೆಲ್ಗೆ ಕರೆದುಕೊಂಡು ಹೋಗಿ ನಮಗೆ ಬೇಕಾದ ಆರ್ಡರ್ ಮಾಡಿ ತಿನ್ನುತ್ತಿದ್ದೆವು. ಇನ್ನು ಅದೇ ಹೊತ್ತಿಗೆ ಇವರ ಯಜಮಾನರು ಯಾವುದೋ ಒಂದು ದಂತದ ಗೊಂಬೆ ಜೊತೆ ನಗಾಡುತ್ತಾ ಹೋಟೆಲ್ ಮೇಲೆ ಹೋದರು. ಅವರನ್ನು ನೋಡಿದರೆ ತುಂಬಾ ಕ್ಲೋಸ್ ಇರೋ ಹಾಗೆ ಇದ್ದರು. ಬಹಳ ವರ್ಷದ ಪರಿಚಯ ಕೂಡ ಇತ್ತು ಅನ್ಸುತ್ತೆ. ಆಗ ನಾನು ಅಲ್ಲಿ ನೋಡು ಎಂದಾಗ ಅವರು ನಾನು ನೋಡಿದ್ದೇನೆ, ಇವಾಗ ನೀನು ಸುಮ್ಮನೆ ಇದನ್ನು ತಿನ್ನು ಅಂತ ಸಿಟ್ಟಿನಿಂದ ಹೇಳಿದರು. ಈ ಹೊತ್ತಿಗೆ ಅವರು ಜ್ಯೂಸ್ ಕುಡಿದು ಅಲ್ಲಿಂದ ಕಾರು ತಗೊಂಡು ಹೊರಟರು. ಆಗ ಅವರು ಇದನ್ನ ತಿನ್ನೋದು ಬಿಡು, ಇವಾಗ ನಡಿ, ಬೇಗ ನಡಿ ಅಂತ ಬಿಲ್ ಕೊಟ್ಟು ಅವರ ಗಾಡಿ ಬೆನ್ನಟ್ಟು ಅಂತ ಹೇಳಿದರು. ನಾನು ಗಾಡಿ ಜೋರಾಗಿ ಓಡಿಸ್ತಾ ಇದ್ದೆ. ಆಗಾಗ ಮೆತ್ತಗೆ ಹಿಂದಿನಿಂದ ತಗುಲಿದಾಗ ನನಗೆ ಒಳಗೊಳಗೆ ಸಂತೋಷ ಆಗ್ತಾ ಇತ್ತು. ಆದರೆ ಅದರ ಬಗ್ಗೆ ಜಾಸ್ತಿ ವಿಚಾರ ಮಾಡುವಂತೆ ಇರಲಿಲ್ಲ. ಅವರ ಕಾರು ಕೊನೆಗೆ ಬೇರೆ ಏರಿಯಾದಲ್ಲಿ ಹೋಗಿ ಒಂದು ಮನೆಯ ಮುಂದೆ ನಿಂತಿತ್ತು. ಆಗ ಅವರು ನಗಾಡುತ್ತಾ ಒಳಗೆ ಹೋದರು. ನಾನು ದೂರದಲ್ಲಿ ಗಾಡಿ ನಿಲ್ಲಿಸಿ ಆ ಮನೆಯ ಹತ್ತಿರ ಸುಮ್ಮನೆ ಒಂದು ಸುತ್ತು ಹೊಡೆಯುತ್ತಿದ್ದಾಗ ಒಂದು ಕಿಟಕಿ ಕಡೆಯಿಂದ ಮಾತಾಡುವ ಶಬ್ದ ಕೇಳಿಸ್ತಾ ಇತ್ತು. ಏ ಇವಾಗ ಬೇಡ ಎಂದು ಒಂದು ಧ್ವನಿ ಹೇಳಿದ್ರೆ ಏನು ಆಗೋಲ್ಲ ಬಾ ಅಂತ ಹೇಳಿದ್ದು. ಆಮೇಲೆ ತುಸು ಹೊತ್ತಿನ ಬಳಿಕ ಚಪ್ಪಾಳೆ ಹೊಡೆದಂತೆ ಕೇಳಿಸ್ತಾ ಬೇರೆ ಬೇರೆ ಶಬ್ದ ಕೇಳಿಸ ತೊಡಗಿತು. ಅದೆಲ್ಲ ಏನು ಅಂತ ಹೇಳೋದು ಬೇಕಾಗಿಲ್ಲ, ಇವರಿಗೆ ಸಿಟ್ಟು ಬಂದು ಅಲ್ಲಿ ದಾಂಧಲೆ ಮಾಡಿದರೆ ಮರ್ಯಾದೆ ಹೋಗುತ್ತೆ ಅಂತ ಸುಮ್ಮ ನಡೆದರು. ಆಮೇಲೆ ನಡೆಯು, ಗಾಡಿ ತೆಗಿ, ಮನೆಗೆ ಹೋಗೋಣ ಎಂದು ಸಿಟ್ಟಿನಿಂದ ಹೇಳಿದರು. ನಾನು ಬಂದು ಗಾಡಿ ಚಾಲು ಮಾಡಿ ಅವರನ್ನ ಮನೆಗೆ ಕರ್ಕೊಂಡು ಬಂದ ಕೂಡಲೇ ಅವರು ಅಳುತ ಒಳಗೆ ಹೋದರು. ನಾನು ಚೀಲ ತಗೊಂಡು ಒಳಗೆ ಹೋಗಿ ಇಟ್ಟೆ. ಅವರು ತಮ್ಮ ಕೋಣೆಯಲ್ಲಿ ಅಳುತ್ತಾ ಕೂತುಬಿಟ್ಟರು. ನಾನು ಹೆದರುತ್ತಾ ಒಳಗೆ ಹೋದೆ. ಅವರನ್ನು ನೋಡಿ ನನಗೆ ಬೇಜಾರು ಎನಿಸಿ ಹೋಗಲಿ ಬಿಡಿ, ಏನಾದರೂ ಕೆಲಸ ಇರಬೇಕು ಎಂದಾಗ ಅವರು ಇವನೊಬ್ಬ ಬಂದ ಅವರಿಗೆ ಬೆಂಬಲ ಕೊಡೋಕೆ ಇವಾಗ ನೀನು ಬಾಯಿ ಮುಚ್ಚಿಕೊಂಡು ಇರು, ಇಲ್ಲ ಅಂದರೆ ಅವರ ಮೇಲೆ ನಿನ್ನ ಕೋಪಕ್ಕೆ ನಿನಗೆ ಏಟು ಬೀಳುತ್ತೆ ಅಂತ ಹೇಳಿದಾಗ ನಾನು ಸುಮ್ಮನಿದ್ದೆ. ನಾನು ಮತ್ತೆ ಅವರಿಗೆ ಹೋಗಲಿ ಬಿಡಿ, ಏನು ಏನು ಮಾಡೋಕೆ ಆಗಲ್ಲ, ಆಗಿದ್ದೆಲ್ಲ ಆಯ್ತು, ಅವರು ಊರಿಂದ ಬಂದಿದ್ದಾರೆ, ಒಳಗೆ ಏನಾದರೂ ಟಿವಿ ನೋಡ್ತಾ ಇರಬೇಕು, ಅದರಲ್ಲಿ ಏನಾದರೂ ಎನ್ನುತ್ತಾ ಇದ್ದಾಗ ಅವರು ಮತ್ತೆ ಸಿಟ್ಟಿಗೆದ್ದರು. ಆಗ ಅವರು ಹಾ ಮಾಡ್ತಾರೆ, ಇಲ್ಲಿ ಮನೆಯಲ್ಲಿ ನನ್ನ ಬಿಟ್ಟು ಬೇರೆ ಹತ್ತಿರ ಬೇರೆ ಬಿಸಿನೆಸ್ ಮಾಡ್ತಾರೆ, 8 ತಿಂಗಳಿನಿಂದ ನನ್ನ ಕಷ್ಟದ ಬಗ್ಗೆ ಕೇಳಿಯೇ ಇಲ್ಲ, ಇವಾಗ ನೋಡಿದ್ರೆ ಅಲ್ಲಿ ಹೊರಗೆ ಎನ್ನುತ್ತಾ ಎಂದು ಮತ್ತೆ ಅಳತೊಡಗಿದರು. ಆಗ ನಾನು ಏನೋ ಮನುಷ್ಯ ಇವನು ಮನೆಯಲ್ಲಿ ಇಷ್ಟು ಅಂದವಾಗಿ ಚಂದವಾಗಿ ಇರುವರನ್ನು ಬಿಟ್ಟು ಬೇರೆ ಕಡೆಗೆ ಹೋಗ್ತಾರೆ, ಅದು ಬಿಸಿನೆಸ್ ಅಂತ ಸುಳ್ಳು ಹೇಳಿ ಹೋಗ್ತಾರೆ. ನಾನಾಗಿದ್ದರೆ ಆಫೀಸಿಗೆ ರಜೆ ಹಾಕಿ ಇಡೀ ದಿನ ಮನೆಯಲ್ಲಿ ಇರ್ತಿದ್ದೆ, ನಾನಾಗಿದ್ದರೆ ಬೇರೆನೇ ಇರ್ತಾ ಇತ್ತು, ಹೇಗೆ ಬೇಕೋ ಹಾಗೆ ಎಂದಾಗ ಅವರು ನನ್ನ ಸಿಟ್ಟಿಗೆದ್ದು ನೋಡಿದರು. ಆಗ ನಾನು ಒಂದು ವೇಳೆ ನಾನು ಅವರ ಜಾಗದಲ್ಲಿ ಇದ್ದರೆ ಹೇಗೆ ಬೇಕೋ ಹಾಗೆ ರಜೆ ಮನೆಯಲ್ಲಿ ಇರ್ತಿದ್ದೆ ಅಂತ ಹೇಳಿದೆ. ಆಗ ಅವರು ಇದೇ ಹೊತ್ತಿಗೆ ಕಣ್ಣೀರನ್ನು ಒರೆಸಿಕೊಳ್ಳುವಾಗ ನನಗೆ ಸೌಂದರ್ಯ ಕಾಣಿಸತೊಡಗಿತು. ನಾನು ಓರೆಗಣ್ಣಿನಿಂದ ನೋಡ್ತಾ ಇರುವುದನ್ನು ಅವರು ನೋಡಿದರು. ಆಗ ಅವರು ಏನು ನೋಡ್ತಾ ಇದ್ದೀಯಾ, ನೀನು ನೋಡೋದು ಸರಿ ಇಲ್ಲ, ನೀನಿನ್ನು ಹೊರಡು, ನೀನು ನೋಡ್ತಾ ಇರೋದು ಸರಿ ಇಲ್ಲ, ನೀನು ಹೀಗೆಲ್ಲ ಮಾತಾಡೋದು ನನ್ನ ನೋಡೋದು ಸರಿಯಿರಲ್ಲ, ನಿನಗಿಂತ ನನ್ನ ವಯಸ್ಸು ದೊಡ್ಡದು ಎಂದರು. ಆಗ ನನಗೆ ಎಲ್ಲಿಂದ ಧೈರ್ಯ ಬಂದಿತ್ತೋ ಏನೋ. ಆಗ ನಾನು ಅದೇನು ನೋಡಬೇಕು ಅಂತ ನೋಡಿದ್ನ ಅದಾಗಲೇ ಕಾಣಿಸಿತು. ಎಷ್ಟೇ ಆಗಲಿ ನಾನು ಕೂಡ ಒಬ್ಬ ಗಂಡಸು, ಹೀಗೆ ತಾನಾಗಿಯೇ ಕಂಡರೆ ಬಿಡ್ತಾರ? ನನಗೂ ಅನೇಕ ಕನಸು ಇರುತ್ತವೆ, ನನಗೂ 19 ಆಗಿದೆ, ನನಗೂ ಈ ಬಗ್ಗೆ ಜಾಸ್ತಿ ಕುತೂಹಲ ಇರುತ್ತೆ ಅಂದಾಗ ಅವರು ಸಿಟ್ಟಿನಿಂದ ನನ್ನ ನೋಡಿದರು. ಆಮೇಲೆ ಅವರು ಸಿಟ್ಟಿನಿಂದ ಇಲ್ಲಿ ತೋರಿಸು ಬಾ, ನಿನ್ನದು ನಾನು ಎಷ್ಟಿದೆ ನಿನ್ನ ಶಕ್ತಿ ಅಂತ ನೋಡ್ತೀನಿ ಅಂತ ಮೇಲೆದುಕೊಂಡು ಅವತ್ತು ಕೊನೆಗೆ ಅವತ್ತು ಏಕಾಂತದಲ್ಲಿ ಇಬ್ಬರು ಒಂದಾಗಿ ಬಿಟ್ಟೆವು. ಆದರೆ ಅದೇ ಹೊತ್ತಿಗೆ ಹೊರಗೆ ಅವರ ಯಜಮಾನರು ಬಂದುಬಿಟ್ಟರು. ಅವತ್ತು ಹೇಗೋ ಗೊತ್ತಿಲ್ಲದೆಯೋ ಏನೋ ಮಾಡಲು ಹೋಗಿ ಏನೋ ಆಯ್ತು. ಆದರೆ ಅವತ್ತಿನಿಂದ ಎಂದಿಗೂ ನಾವು ಮತ್ತೆ ಸುಮ್ಮನಾಗಿ ಬಿಟ್ಟೆವು. ಯಾಕೆಂದರೆ ಅವತ್ತು ಸಿಟ್ಟಿನಲ್ಲಿ ಏನೇನೋ ಆಗಿಬಿಟ್ಟಿತ್ತು. ಅವರಿಗೂ ಈ ಬಗ್ಗೆ ನನಗೂ ಆ ಬಗ್ಗೆ ಬೇಜಾರಾಗಿತ್ತು. ಆಮೇಲೆ ಎಂದಿಗೂ ನನ್ನ ಅವರ ನಡುವೆ ಮಾತುಕತೆ ಆಗಲ್ಲ ಇಲ್ಲ. ನಾನು ಬೇರೆ ಊರಿಗೆ ಕಾಲೇಜಿಗೆ ಸೇರಿಕೊಂಡು ಎಲ್ಲವನ್ನೂ ಮರೆತು ಬಿಟ್ಟೆ. ಆದರೆ ನಿಜ ಜೀವನದಲ್ಲಿ ನಡೆಯದಂತಹ ಈ ಕಾಲ್ಪನಿಕವಾದ ಘಟನೆ, ಕಾಲ್ಪನಿಕ ಕತೆಗಳನ್ನು ಮತ್ತೊಬ್ಬರಾಗಲಿ ಗಂಭೀರವಾಗಿ ತೆಗೆದುಕೊಳ್ಳಬಾರದು. ಇವು ಕಾಲ್ಪನಿಕ ಕಥೆಯಾಗಿವೆ. ಪ್ರತಿಯೊಂದು ಕತೆಗಳು, ಘಟನೆ ಅಥವಾ ಸನ್ನಿವೇಶವು ಕೆಟ್ಟ ಅಂತ್ಯವನ್ನು ಹೊಂದಿರುತ್ತವೆ. ನಾವು ಸಮಾಜದಲ್ಲಿ ನ್ಯಾಯಯುತವಾಗಿ ಜೀವನ ನಡೆಸಿ ಸಮಾಜದ ರೀತಿ ನೀತಿಗಳಿಗೆ ಒಳಪಟ್ಟು ಸಭ್ಯಸ್ಥರಾಗಿ ಒಳ್ಳೆಯವರಾಗಿ ಜೀವನ ಸಾಗಿಸಬೇಕು. ನಾವು ನಮ್ಮ ಬದುಕನ್ನು ಹಸನಾಗಿಸುವಾಗ ಕತೆಗಳನ್ನು ಓದಿ ಅದರಿಂದ ಸ್ಫೂರ್ತಿಯನ್ನು ಪಡೆಯಬೇಕು. ಇಂತಹ ಕಾಲ್ಪನಿಕ ಘಟನೆ ಕತೆಗಳಂತೆ ನಿಜ ಜೀವನದಲ್ಲಿ ಮಾಡಿದರೆ ಜೀವ ಮತ್ತು ಜೀವನಕ್ಕೆ ತೊಂದರೆಯಾಗುತ್ತದೆ. ಅಲ್ಲದೆ ನಮ್ಮ ದೇಶದ ರೀತಿ ನೀತಿ ಕಾನೂನಿಗೆ ಬೆಲೆ ಕೊಡಬೇಕು. ಹಾಗಾಗಿ ಇಂತಹ ಕಾಲ್ಪನಿಕ ಕತೆಗಳಿಗೆ ಪ್ರಾಮುಖ್ಯತೆ ನೀಡಿದೆ. ಎಂದಿಗೂ ಯಾವ ತಪ್ಪುಗಳು ನಡೆಯದಂತೆ ಎಚ್ಚರಿಕೆ ವಹಿಸಿ ಉತ್ತಮ ಜೀವನ ನಡೆಸಬೇಕು. ನಾವು ಇಂತಹ ಕಾಲ್ಪನಿಕ ಕತೆಗಳನ್ನು ಸ್ಫೂರ್ತಿಯಾಗಿ ತೆಗೆದುಕೊಳ್ಳಬಾರದು. ಜೊತೆಗೆ ಇನ್ನು ಯಾರೂ ಕೂಡ ಈ ತರಹ ಮಾಡಬಾರದು. ಇವೆಲ್ಲ ತಪ್ಪು, ಇವುಗಳನ್ನು ಮಾಡಬಾರದು. ಫ್ರೆಂಡ್ಸ್, ಈ ಕತೆ ಇಷ್ಟವಾಗಿದ್ದರೆ ಇದಕ್ಕೊಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.